ಯಾವುದೇ ಇನ್ವೇಸಿವ್ ಪ್ರೊಸೀಜರ್ಗೆ ಒಪ್ಪಿಗೆ ಪತ್ರ ಅಥವಾ ಯಾವುದೇ ಇಂಜೆಕ್ಷನ್ಗೆ ರಿಯಾಕ್ಷನ್ ಆಗುವಂಥ ಸಿಚುವೇ ಇದ್ದರೆ, ಈಗ for example C T scan ಮಾಡುವಾಗ ಕಾಂಟ್ರಾಸ್ಟ್ ಕೊಡ್ತಾರೆ. ಕಾಂಟ್ರಾಸ್ಟ್ ರಿಯಾಕ್ಷನ್ಸ್ ಆಗೋ ಚಾನ್ಸಸ್ ತುಂಬಾನೇ ಜಾಸ್ತಿ ಇದೆ. ಸೊ ಹಾಗಿದ್ದಾಗ ಒಪ್ಪಿಗೆ ಪತ್ರ ಅತಿ ಮುಖ್ಯವಾಗಿದೆ. ಯಾರು ಇದನ್ನ ಒಪ್ಪಿಗೆ ಪತ್ರ ಕೊಡಬಹುದು, ಯಾವ ವಯಸ್ಸದವರು, ಯಾವ ಮನಸ್ಥಿತಿಯಲ್ಲಿರೋರು ಈ ಒಪ್ಪಿಗೆ ಪತ್ರ ಕೊಡಬಹುದು ಅಂದ್ರೆ, ಹದಿನೆಂಟು ವರ್ಷ ಮೇಲ್ಪಟ್ಟವರು ಒಪ್ಪಿಗೆ ಪತ್ರ ತಾವಾಗಲೇ ಕೊಡ್ಬೋದು. ಹಾಗೇನೆ ಹನ್ನೆರಡು ವರ್ಷಕ್ಕಿಂತ ಮೇಲ್ಪಟ್ಟವರು ಈ ದೈಹಿಕ ಪರೀಕ್ಷೆಗೆ ಒಪ್ಪಿಗೆ ಕೊಡ್ಬೋದು. ಹನ್ನೆರಡು ವರ್ಷಕ್ಕಿಂತ ಕೆಳಗಡೆ ಇದ್ದವ್ರಿಗೆ ಅವರ ಪೋಷಕರು ಅಥವಾ ಲೀಗಲ್ ಗಾರ್ಡಿಯನ್ ಅಂತೀವಿ, ಅವ್ರಿಗೆ ಅವ್ರನ್ನ ಯಾರು ನೋಡ್ಕೋತಾರೋ, ಅವರು ಲೀಗಲ್ ಆಗಿ ಯಾರು ನೋಡ್ಕೋತಾ ಇದ್ದಾರೋ ಅವ್ರದ್ದು ಒಪ್ಪಿಗೆ ಪತ್ರ ಬೇಕಾಗುತ್ತದೆ. ಒಪ್ಪಿಗೆ ಪತ್ರ ಕೊಡುವಾಗ ಈ ರೋಗಿಯು ಮನಸ್ಥಿತಿ ಕರೆ ಸರಿಯಾಗಿರ್ಬೇಕು, ಅದು ಅತ್ಯ ಅತ್ಯಮೂಲ್ಯ. ಒಂದು ವೇಳೆ ಅವರು ಮನಸ್ಥಿತಿ ಸರಿ ಇಲ್ಲ ಅಥವಾ ಅವರು ತಮ್ಮ ಸಮಸ್ಯೆ ಬಗ್ಗೆ ತಾವು ಅರಿವು ಅಷ್ಟೊಂದು ಆಗ್ತಾ ಇಲ್ಲ ಅಥವಾ ತಿಳುವಳಿಕೆ ಅವ್ರಿಗೆ ಆಗ್ತಾ ಇಲ್ಲ ಅಂದರೆ ಅವರ ಪೋಷಕರು ಅಥವಾ ಅವ್ರನ್ನ ನೋಡ್ಕೊಳ್ಳೋರು ಆ ಒಪ್ಪಿಗೆ ಪತ್ರಕ್ಕೆ ಸೈನ್ ಹಾಕಬಹುದು. ಕೆಲವೊಂದು ಸಮಯದಲ್ಲಿ ಈ ಎಮರ್ಜೆನ್ಸಿ ಅಂತೀವಲ್ಲ, ಆವಾಗ ತುರ್ತು ಚಿಕಿತ್ಸೆಯಲ್ಲಿ ಅದು ಜೀವಕ್ಕೆ ಅಪಾಯ ಇರುವಂಥ ಸಿಚುವೇಶನ್ ಇದ್ದರೆ ಒಪ್ಪಿಗೆ ಪತ್ರ ಇರಲಾರ್ದೆ ನಾವು ಟ್ರೀಟ್ಮೆಂಟ್ ಕೊಟ್ಟು ಬರೇ ಮಾತಿನ ಮುಖಾಂತರ ಕನ್ವೆ ಮಾಡಿ, ಸಾಧ್ಯವಾದರೆ ಆ ಮಾತು ಹೇಳುವುದನ್ನು ವಿಡಿಯೋ ರೆಕಾರ್ಡಿಂಗ್ ಮಾಡಿ ಆ ತುರ್ತು ಚಿಕಿತ್ಸೆಯನ್ನು ನಾವು ಮುಂದುವರಿಸ್ಬೋದು. ಈ ಒಪ್ಪಿಗೆ ಪತ್ರ ಕೊಡುವಾಗ ಅವರಿಗೆ ಬೆದರಿಕೆ ಅಥವಾ ನಾರ್ಮಲಿ ಬೆದರಿಕೆ ಯಾರು ಹಾಕಲ್ಲ, ವೈದ್ಯರಾದರೂ ಯಾರು ಬೆದರಿಕೆ ಹಾಕಲ್ಲ, ಬಟ್ ಹೆದರಿಸುವಂಥ ಪ್ರಕ್ರಿಯೆಗಳನ್ನು ಮಾಡ್ತಕ್ಕದ್ದಲ್ಲ. ಸೊ ಆ ಸಮಸ್ಯೆ ಬಗ್ಗೆ ಅವರಿಗೆ ತಿಳುವಳಿಕೆ ಹೇಳಿ, ಆ ಅದನ್ನು ಮಾಡಲಿಲ್ಲ ಅಂದ್ರೆ ಏನಾಗುತ್ತೆ, ಮಾಡಿದ್ರೆ ಏನಾಗುತ್ತೆ, ಮಾಡಿದಾಗ ಏನು ಕಾಂಪ್ಲಿಕೇಶನ್ ಆಗ್ಬೋದು, ಇದನ್ನೆಲ್ಲ ಅವರಿಗೆ ಕರೆಕ್ಟಾಗಿ ತಿಳಿಸಿ ಹೇಳಿ ನಾವು ಅವ್ರ ಕಡೆಯಿಂದ ಒಪ್ಪಿಗೆ ಪತ್ರ ತಗೊಳ್ಳೋದು ಅತಿ ಉತ್ತಮ. ಈ ಒಪ್ಪಿಗೆ ಪತ್ರ ಕೊಡುವಾಗ ನಾವು ಆ ರೋಗಿಯ ಸಮಸ್ಯೆ ಹಾಗೂ ಅದರ ಚಿಕಿತ್ಸೆಯ ಏನು ಲಾಭಗಳಿವೆ ಅಥವಾ ಏನು ಕಾಂಪ್ಲಿಕೇಶನ್ ಆಗೋ ಸಾಧ್ಯತೆಗಳಿದೆ, ಇದನ್ನೆಲ್ಲನೂ ಅವರಿಗೆ ಸರಿ ಸಮಂಜಸವಾಗಿ ತಿಳಿಸಿ ಹೇಳುವುದು ಅತಿ ಉತ್ತಮ. ಕೆಲವೊಂದ್ಸಲ ಇದು ಪ್ರಾಕ್ಟಿಕಲ್ ಆಗಲ್ಲ. ಯಾಕಂದ್ರೆ ನಾನು ಎಷ್ಟೊಂದು ಜನ ಜೊತೆ ಮಾತಾಡಿದ್ದೀನಲ್ಲ ಸರ್, ಎಲ್ಲ ಕಾಂಪ್ಲಿಕೇಶನ್ ಹೇಳಿದಾಗ ಪೇಷಂಟ್ ಭಯಪಟ್ಟು ಓಡೋಗೋ ಚಾನ್ಸಸ್ ಇದೆಯಲ್ಲ ಸರ್ ಅಂತ ಹೇಳ್ತಾರೆ. ಸೊ ನೀವೆಲ್ಲ ಕಾಂಪ್ಲಿಕೇಶನ್ ಹೇಳೋದು ಇಂಪಾರ್ಟೆಂಟ್ ಅಲ್ಲ, ಬಟ್ ಅಟ್ಲೀಸ್ಟ್ ಯಾವ ಮುಖ್ಯ ಕಾಂಪ್ಲಿಕೇಶನ್ಸ್ ಆಗಬಹುದು ಅನ್ನೋದನ್ನಾದರೂ ಹೇಳಬೇಕು. ಹೇಳಿ ಇದಲ್ದೇನೆ ಬೇರೆ ಕಾಂಪ್ಲಿಕೇಶನ್ಸ್ ಆಗ್ಬೋದು ಅಂತ ಇನ್ ಜನರಲ್ ಆಗಿ ಹೇಳೋದು ಉತ್ತಮ. ಹಾಗೇನೆ ಒಪ್ಪಿಗೆ ಪತ್ರ ತಗೊಳ್ಳುವಾಗ ರೋಗಿಗೆ ನಾವು ಸಮಯ ಕೊಟ್ಟು ಅವ್ರದ್ದೇನಾದ್ರು ಪ್ರಶ್ನೆ ಇದ್ರೆ ಅವನುಗಳನ್ನ ನಾವು ಉತ್ತರಿಸೋದು ಅತಿ ಉತ್ತಮ. ನಾವು ಎಷ್ಟೊಂದ್ಸಲ ಏನಾಗುತ್ತೆ, ಆಪರೇಷನ್ ಮಾಡಬೇಕು, ಹಿಂಗೆ ಹಿಂಗಾಗತ್ತೆ, ಆರಾಮಾಗತ್ತೆ ಅಂತ ಹೇಳಿ ಸೈನ್ ತಗೋತೀವಿ. ಅದು ಅವರಿಗೆ ಸರಿಯಾದ ಸಮಯ ಕೊಟ್ಟು ಅವರಿಗೆ ಕೂರಿಸಿ ಅದ್ರ ಬಗ್ಗೆ ಎಲ್ಲ ತಿಳುವಳಿಕೆ ಹೇಳಿ ಅವ್ರಿಗೂ ವಾಪಸ್ ನಮ್ಗೆ ಕೇಳಕ್ಕೆ ಪ್ರಶ್ನೆ ಕೇಳಕ್ಕೆ ಟೈಮ್ ಕೊಟ್ಟು ಆಮೇಲೆ ಒಪ್ಪಿಗೆ ಪತ್ರ ತಗೊಳ್ಳೋದು ಯಾವಾಗಲೂ ಸರಿಯಾಗಿರ್ತದೆ. ಅದೇ ಆಗಲೇ ಹೇಳ್ದಂಗೆ ರೋಗ ರೋಗಿಯ ಜೀವ ಉಳಿಸುವಂಥ ಯಾವುದೇ ಕ್ರಿಯೆಗೆ ಒಪ್ಪಿಗೆ ಪತ್ರ ಇರಲಾರ್ದೇನೆ ಮಾಡಿದ್ರೂ ಅದು ಸಮಂಜಸವಾಗಿರುತ್ತದೆ. ಕೆಲವೊಂದು ಸಲ ಶಸ್ತ್ರಚಿಕಿತ್ಸೆ ಮಾಡುವಾಗ ನಾವು ತಗೊಂಡಿರೋ ಒಪ್ಪಿಗೆ ಪತ್ರ ಬದಲಾವಣೆ ಆಗೋ ಚಾನ್ಸಸ್ ಇರುತ್ತೆ, ಡಿಸಿಷನ್ ಚೇಂಜ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಿದ್ದಾಗ ಇಮಿಡಿಯೇಟ್ ಮಾಡಿದರೆ ಜೀವಕ್ಕೆ ಅವರಿಗೆ ಅನುಕೂಲ ಅಥವಾ ಉಪಯೋಗ ಆಗುವಂಥದ್ದಿದ್ರೆ ಅದನ್ನು ಮಾಡಿದ ಮೇಲೆ ಅವರಿಗೆ ತಿಳಿಸುವುದು, ಅಥವಾ ನಿಮಗೆ ಸಮಯ ಇದ್ದರೆ ಆಪರೇಷನ್ ಥಿಯೇಟರ್ ಹೊರಗಡೆ ನೀವು ಅಥವಾ ನಿಮ್ಮ ಯಾರ ಸಹ ವೈದ್ಯರು ಹೊರಗಡೆ ಬಂದು ಅವ್ರಿಗೆ ತಿಳಿಸಿ ಕನ್ಸೆಂಟ್ ತಗೊಂಡು ಮಾಡುವುದು ಅತಿ ಉತ್ತಮ. ಈಗ ಸುಮಾರು ಜನ ಕೇಳ್ತಾ ಇರ್ತಾರೆ, ನಾವು ಕನ್ಸೆಂಟ್ ತಗೊಳ್ಳಾರ್ದೆ ವಿಡಿಯೋ ರೆಕಾರ್ಡಿಂಗ್ ಮಾಡಿದರೆ, ವಿಡಿಯೋ ಕೌನ್ಸಿಲಿಂಗ್ ಮಾಡಿದರೆ ಅದು ಕೋರ್ಟಲ್ಲಿ ಸರಿ ಇರುತ್ತಾ ಅಂತ. ವಿಡಿಯೋ ರೆಕಾರ್ಡಿಂಗ್ ಯಾವಾಗಲೂ ಒಳ್ಳೆಯದೇ, ಬಟ್ ಅದು ಸಬ್ಸ್ಟಿಟ್ಯೂಟ್ ಅಲ್ಲ. ಅಂದರೆ ಒಪ್ಪಿಗೆ ಪತ್ರಕ್ಕೆ ಒಪ್ಪಿಗೆ ಪತ್ರ ಬೇಕೇ ಬೇಕು. ವಿಡಿಯೋ ರೆಕಾರ್ಡಿಂಗ್ ಅಡಿಷ್ನಲ್ ಆಗಿರುತ್ತೆ, ಬಟ್ ಒಪ್ಪಿಗೆ ಪತ್ರ ಬೇಕೇ ಬೇಕು. ಕೆಲವೊಂದ್ಸಲ ಒಪ್ಪಿಗೆ ಪತ್ರ ಕೊಡುವಾಗ ಪೇಷಂಟು ನನಗೆ ಈ ಈ ಇಷ್ಟೇ ಟ್ರೀಟ್ಮೆಂಟ್ ಬೇಕು, ಇದಕ್ಕಿಂತ ಜಾಸ್ತಿ ಬೇಡ, ಇಂಥದ್ದೆಲ್ಲ ಪ್ರ ಪ್ರಶ್ನೆಗಳನ್ನು ಕೇಳೋ ಸಾಧ್ಯತೆಗಳಿರುತ್ತದೆ. ಆವಾಗ ಅದು ಅರ್ಧ ಟ್ರೀಟ್ಮೆಂಟ್ ಆದರೆ ಏನಾಗುತ್ತೆ, ಅದರಲ್ಲಿಂದ ಪರಿಣಾಮಗಳು ಏನಾಗುತ್ತೆ ಅವ್ರಿಗೆ ತಿಳಿಸಿ ಹೇಳಿದ ಮೇಲೇನೂ ಅವರು ಇಲ್ಲ ನನಗೆ ಇಷ್ಟೇ ಸಾಕು ಅಂದರೆ ಅದನ್ನೂ ಒಪ್ಪಿಗೆ ಪತ್ರದಲ್ಲಿ ಮೆನ್ಷನ್ ಮಾಡಿ ಅವ್ರದ್ದು ಸೈನ್ ತಗೊಳ್ಬೇಕಾಗತ್ತೆ.
ಹಾಗೇನೆ ಒಂದೊಂದು ಸಲ ಒಪ್ಪಿಗೆ ಪತ್ರ ಕೊಡ ಕೊಡಲಾರ್ದೇ ಇರಬಹುದು ರೋಗಿಗಳು. ಅದನ್ನು ನಿಮ್ಮ ಕೇಸ್ ಪೇಪರ್ಸಲ್ಲಿ ಬರೆದು ಹೀಗೆ ಒಪ್ಪಿಗೆ ಪತ್ರನ ಕೇಳಲಾಗಿತ್ತು, ಅವ್ರಿಗೆಲ್ಲ ತಿಳಿಸಿ ಹೇಳಲಾಗಿದೆ, ಅವರು ಒಪ್ಪಿಲ್ಲ, ಪೇಷಂಟ್ ನಾವು ಡಿಸ್ಚಾರ್ಜ್ ಆಗ್ತೀವಿ ಅಥವಾ ಈ ಟ್ರೀಟ್ಮೆಂಟ್ ನಮಗೆ ಬೇಡ ಅಂತ ಹೇಳಿದಾರಂತ ಕೇಸ್ ಪೇಪರಲ್ಲಿ ಮೆನ್ಷನ್ ಮಾಡೋದು ಅತಿ ಉತ್ತಮ. ಕೆಲವೊಂದು ಸಲ ಅನಾವಶ್ಯಕತವಾಗಿ ನಮಗೆ ನಾವು ಪೇಷಂಟ್ ಒಪ್ಪಿಗೆ ಪತ್ರ ಕೊಟ್ಟಿದ್ದಾರೆ, ಇದಕ್ಕೇನು ಆಗಲ್ಲ ಅಂತ ಅಗೇನ್ಸ್ಟ್ the law, ಯಾವುದಾದ್ರೂ ಅಗೇನ್ಸ್ಟ್ the ಲಾ ಒಪ್ಪಿಗೆ ಪತ್ರ ತಗೊಂಡು ಮಾಡಿರೋದಿದ್ರೆ, ಈಗ ಫಾರ್ ಎಕ್ಸಾಂಪಲ್ ಕ್ರಿಮಿನಲ್ ಗರ್ಭಪಾತದಂಥ ಕಾನೂನು ಬಾಹಿರ ಕ್ರಿಯೆಗಳಿಗೆ ಒಪ್ಪಿಗೆ ಪತ್ರ ಸಮಂಜಸವಾಗುವುದಿಲ್ಲ. ಒಪ್ಪಿಗೆ ಪತ್ರದಲ್ಲಿ ಏನೇನು ಇರಬೇಕು? ಅವರು ಮಾತಾಡುವಂಥ ತಿಳಿಯುವಂಥ ಭಾಷೆಯಲ್ಲಿ ಇದ್ರೆ ಅತಿ ಸಮಂಜಸ. ಆ ಒಪ್ಪಿಗೆ ಪತ್ರದಲ್ಲಿ ಏನೇನು ಇರಬೇಕಂದ್ರೆ ರೋಗಿಯ ಹೆಸರು, ವಯಸ್ಸು, ವಿಳಾಸ, ಆ ರೋಗಿಯ ಏನು ಡಯಾಗ್ನೋಸಿಸ್ ಇದೆ ಅದು, ಏನು ಚಿಕಿತ್ಸೆ ನೀಡಲಾಗುವುದಿದೆ ಅದರ ಬಗ್ಗೆ ಹಾಗೂ ಅದರ ಕಾಂಪ್ಲಿಕೇಶನ್ಸ್ ಬಗ್ಗೆ, ಯಾವ ಥರದ್ದು ಅರಿವಳಿಕೆ ನಾವು ಆ ಪೇಷಂಟ್ಗೆ ಕೊಡ್ತಾ ಇದ್ದೀವಿ ಅದರ ಬಗ್ಗೆ, ಯಾರು ಮಾಡ್ತಾ ಇದ್ದಾರೆ ಸರ್ಜನ್ ಯಾರು ಮಾಡ್ತಾ ಇದ್ದಾರೆ ಅವ್ರ ಹೆಸರು, ಅವರ ಡಿಗ್ರಿ, ಆಮೇಲೆ ಅನಸ್ತೀಶಿಯಾ ಅರಿವಳಿಕೆ ಯಾರು ಕೊಡ್ತಾ ಇದ್ದಾರೆ ಅವ್ರ ಹೆಸರು, ಅವ್ರ ಡಿಗ್ರಿ, ಆಮೇಲೆ ಸಾಕ್ಷಿದಾರರು. ಸಾಕ್ಷಿದಾರರು ಯಾರು ಇರಬೇಕು ಈ ಇದಕ್ಕೆ? ಸಾಕ್ಷಿದಾರರು ಯಾರು ಅಂದರೆ ಪೇಷಂಟ್ ರಿಲೇಟಿವ್ಸ್ ಅಲ್ಲ. ಯಾಕಂದ್ರೆ ಅವರು ನಾಳೆ ಇದನ್ನ ನಾವು ಸೈನ್ ಮಾಡಿಲ್ಲ ಅಥವಾ ಹಾಗೆ ಹೇಳೋ ಸಾಧ್ಯತೆಗಳಿದೆ. ಕಾಮನ್ ಆಗಿ ಅವರು ಅವರ ಸಂಬಂಧಿಕರ ಇರಬಾರ್ದು. ನಮಗೆ ಈಸಿಲಿ ಸಾಕ್ಷಿದಾರ ಸಿಗೋದು ಯಾರಂದ್ರೆ ಇನ್ನೊಬ್ಬ ಪೇಷಂಟ್ ಅಟೆಂಡರ್ ಆಗಿರ್ಬೋದು. ಹಾಗಂತ ಹೇಳಿ ನಾವು ಅವ್ರಿಗೆ ಏನೇನು ಹೇಳಿದೀವಿ ಎಲ್ಲ ಆ ಇನ್ನೊಂದು ಪೇಷಂಟ್ ಅಟೆಂಡರ್ ಮುಂದೆ ಹೇಳುವಂತ ಅವಶ್ಯಕತೆ ಇಲ್ಲ. ನಾವು ಪೇಷಂಟ್ ಪೇಷಂಟ್ ಬಗ್ಗೆ ಹಾಗೂ ಪೇಷಂಟ್ನ ಶಸ್ತ್ರಚಿಕಿತ್ಸೆ ಅಥವಾ ಯಾವುದೇ ಟ್ರೀಟ್ಮೆಂಟ್ ಬಗ್ಗೆ ಪೇಷಂಟ್ ಹೇಳಿದ ಮೇಲೆ ಈ ಥರ ನಮಗೆಲ್ಲ ಹೇಳಿದೀವಿ, ಈ ಪೇಷಂಟ್ಗೆ ಹೇಳಿದೀವಿ, ನೀವು ಇವರು ಸೈನ್ ಮಾಡುವಾಗ ಅವರಿದ್ರೆ ಸೈನ್ ಮಾಡಿರೋ ಪ್ರೂಫ್ ಅಷ್ಟೇ ಸಾಕು, ಟ್ರೀಟ್ಮೆಂಟ್ ಬಗ್ಗೆ ಪ್ರೂಫ್ ಬೇಡ ಇನ್ನೊಬ್ಬ ಪೇಷಂಟ್ ಅಟೆಂಡರ್ಗೆ. ಅಥವಾ ಅವ್ರು ನಮಗೆ ಹಾಸ್ಪಿಟಲ್ಸ್ ಅಲ್ಲಿ ಕಾಮನ್ ಆಗಿ ಸಿಗ್ತಾರೆ. ಹಿಂಗಾಗಿ ಅವರು ಸಾಕ್ಷಿದಾರರು ಇರೋದು ಅತಿ ಉತ್ತಮ.
ನಾವೀಗ ಕನ್ನಡ ಪ- ಆ, ಕರ್ನಾಟಕ ವೈದ್ಯಕೀಯ ಪರಿಷತ್ತಲ್ಲಿ ಸುಮಾರು ಕೇಸಸ್ ಈ ಒಪ್ಪಿಗೆ ಪತ್ರ ಬಗ್ಗೆನೇ ಸುಮಾರು ಕ್ವಶನ್ಸ್ ಇದೆ. ಪೇಷಂಟ್ ಡೈರೆಕ್ಟಾಗಿ ಬಂದು ಹೇಳ್ತಾರೆ, ನಮ್ಗೆ ಒಪ್ಪಿಗೆ ಪತ್ರ ತಗೊಳ್ಳಾರ್ದೆ ಸರ್ಜರಿ ಮಾಡಿದ್ದಾರೆ ಅಂತ. ಸೈನ್ ಮಾಡಿರ್ತಾರೆ, ಬಟ್ ಆದರೂ ಅವ್ರು ಹೇಳೋದು ನಮ್ಗೇನು ಹೇಳೇ ಇಲ್ಲ, ಸೈನ್ ಮಾಡಿದ್ದಾರೆ ಅಂತ. ಸೊ ಅದಕ್ಕೆ ಟೈಮ್ ಸಮಯ ತಗೊಂಡು ಅವರಿಗೆಲ್ಲ ತಿಳಿಸಿ ಹೇಳಿ ಒಪ್ಪಿಗೆ ಪತ್ರದ ಮೇಲೆ ಸೈನ್ ತಗೊಳ್ಳೋದು ಅತಿ ಉತ್ತಮ. ಹಾಗೇನೆ ಆ, ಶಸ್ ಶಸ್ತ್ರಚಿಕಿತ್ಸರ್ ಅಂದರೆ ಸರ್ಜನ್ ಹಾಗೂ ಅನಸ್ಥೆಟಿಸ್ಟ್ ಸಿಗ್ನೇಚರು ಅತಿ ಅಗತ್ಯ. ಈ ಎಷ್ಟೊಂದು ಕನ್ಸೆಂಟ್ಸಲ್ಲಿ ಸರ್ಜನ್ಸ್ ಆಗಲಿ ಅನಸ್ಥೆಟಿಸ್ಟ್ ಆಗಲಿ ಸೈನ್ ಮಾಡಿರಲ್ಲ. ಸೊ ಅದು ಉತ್ತಮ, ಅಂದರೆ ಮಾಡಲೇಬೇಕು. ರಕ್ತ ಅಂದರೆ ರಕ್ತ ಹಾಕುವಾಗ, ರಕ್ತ ವರ್ಗಾವಣೆ, ರಕ್ತ ಹಾಕುವಾಗ ಅದರದ್ದೇ ಆದ ಸಪರೇಟ್ ಕನ್ಸೆಂಟ್ ತಗೊಳ್ಳೋದು ಅಥವಾ ಒಪ್ಪಿಗೆ ಪತ್ರ ತಗೊಳ್ಳೋದು ಆ, ಅತಿ ಉತ್ತಮ. ಸಾಮಾನ್ಯ ತಪ್ಪುಗಳು ಏನಾಗುತ್ತದೆ ಆಲ್ರೆಡಿ ನಾನು ಹೇಳಿದ್ದೀನಿ. ವೈದ್ಯರು ಸಾಮಾನ್ಯವಾಗಿ ಮಾಡುವ ಆ, ದುಬಾರಿಯಾಗಬಹುದಾದ ಆಗಾಗ ಮಾಡುವ ಕೆಲವು ತಪ್ಪುಗಳು, ಚಿಕಿತ್ಸೆ ಅಥವಾ ಸಾಮಾನ್ಯ ಚಿಕ್ ಚಿಕಿತ್ಸೆ ಕಾರ್ಯ ವಿಧಾನವೆಂದು ಪರಿಗಣಿಸಿ ಒಪ್ಪಿಗೆಯನ್ನು ತೆಗೆದುಕೊಳ್ಳುವುದು. ಬ್ಲಡ್ ಬ್ಲಡ್ ಹಾಕುವಾಗ ಎಷ್ಟೊಂದು ಕಡೆ ನಾವು ಒಪ್ಪಿಗೆ ಪತ್ರ ತಗೊಳ್ಳಲ್ಲ. ಯಾಕಂದರೆ ಅದು ಆ, ನಾವು ಸಿಂಪಲ್ ಸಲೈನ್ ಗತೆ ಕೊಡೋದು ಅಥವಾ ನರ್ಸಸ್ಗೆ ನಾವು ಅದನ್ನು ತಿಳಿಸಿ ಹೇಳಲ್ಲ ಒಪ್ಪಿಗೆ ಪತ್ರ ತಗೊಳ್ಳೋವರೆಗೆ. ಸೊ ಸಾರಾಂಶವಾಗಿ ವೈದ್ಯಕೀಯ ಕ್ಷೇತ್ರದಲ್ಲಿ ರೋಗಿಗೆ ದಾಖಲೆ ನಿರ್ವಹಣೆ ಕಡ್ಡಾಯವಾಗಿ ಅನ್ ಅತ್ಯಂತ ಅನಿವಾರ್ಯವೂ ಹೌದು. ರೋಗಿಯಿಂದ ವೈದ್ಯರು ಯಾವಾಗಲೂ ಉತ್ತಮ ಸಂವಹನವನ್ನು ನಡೆಸು ಹವ್ಯಾಸ ಬೆಳೆಸಿಕೊಳ್ಳಬೇಕು. ಅಂದರೆ ಅವ್ರ ಜೊತೆ ಫ್ರೀಕ್ವೆಂಟ್ ಆಗಿ ಮಾತಾಡೋದು, ಅವರಿಗೆ ಸಮಯ ಕೊಟ್ಟು ಮಾತಾಡಿಸೋದು ಅತಿ ಉತ್ತಮ. ಇದರಲ್ಲಿಂದ ಸಮಸ್ಯೆಗಳು ಅತಿ ಕಡಿಮೆ ಆಗುತ್ತದೆ. ಆ, ಈಗ ನ್ಯಾಷನಲ್ I M ಎಲಿಂತ್ರ ಹಾಗೂ ಇಲ್ಲಿ ನಮ್ಮ ಕರ್ನಾಟಕ ಶಾಖೆಯಿಂದನೂ ಈ ಯೂನಿಫಾರ್ಮ್ ಆಗಿ ಒಂದು ಕನ್ಸೆಂಟ್ ಬಗ್ಗೆ ಕನ್ಸೆಂಟ್ ಫಾರ್ಮ್ ಅನ್ನ ಪ್ರಕಟಿಸಿ ಅದನ್ನ ಎಲ್ಲರಿಗೂ ಲಭ್ಯವಾಗುವಂಗೆ ಮಾಡುವುದು ಅತಿ ಉತ್ತಮ. ಹಾಗೂ ಈ ಆ, ವೇದಿಕೆ ಅದಕ್ಕೆ ಸೂಕ್ತ ಅಂತ ಹೇಳಿ ಆ, ಇಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳು..